ನಮ್ಮ ಮನುಷ್ಯನ ಮನಸ್ಸು ತಂತ್ರಜ್ಞಾನ ಯುಗದಲ್ಲಿ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ ತಂತ್ರಜ್ಞಾನ. ಆದರೆ ಮನಸ್ಸು ಮಾತ್ರ ಸದಾ ಔಟ್ಡೇಟೆಡ್ ಆಗ್ತಾ ಇದೆ. ಅದು ಔಟ್ಡೇಟೆಡ್ ಆಗಬಾರ್ದು ಅಂತ ಹೇಳಿ ಮಕ್ಕಳ ಮನಸ್ಸನ್ನು ಕೇಂದ್ರೀಕೃತವಾಗಿ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಂಧಶ್ರದ್ಧೆಯ ವಿರುದ್ಧ ಇಲ್ಲಿವರೆಗೂ ಒಂದು ದೊಡ್ಡ ಜಾಗೃತಿ ಆಂದೋಲನವನ್ನೇ ಏರ್ಪಾಟು ಮಾಡ್ಕೊಂಡು ಬರ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಈ ಸತೀಶ್ ಆರ್ಯಭಟ್ ಅವರ ಡ್ರೋನ್ ಮಾರಾಟದೊಂದಿಗೆ ಸ್ಮಾರ್ಟ್ ಅಂತ ಹೇಳಿ, ಸ್ಟಾರ್ಟಪ್ ಅಂತ ಹೇಳಿ ನಮ್ಮ ಪರಿಷತ್ ಇವರೆಲ್ಲರೂ ಯೋಚನೆ ಮಾಡಿದಾಗ ಅನೇಕ ಸಂಘ ಸಂಸ್ಥೆಗಳ ಜೊತೆ ಮತ್ತು ಎನ್ ಜಿ ಒಸ್ಗಳ ಜೊತೆ ನಾವು ಚರ್ಚೆ ಮಾಡಿದಾಗ ನಿಮ್ಮೊಂದಿಗೆ ನಾವಿದ್ದೀವಿ, ಏನು ಕೊಡಬೇಕು ಹೇಳಿ ಅಂತ ಹೇಳಿದರು. ನಾವು ಮನಸ್ಸು ಮಾಡಿದ್ದು ನಕ್ಷತ್ರ ಮಂಡಲವನ್ನು, ಮಂದಿರವನ್ನು ಮಕ್ಕಳ ಮುಂದೆ ಇಡಬೇಕು ಅಂತ. ಕರ್ನಾಟಕನವನ್ನು ತಗೊಂಡ್ರೆ ಈಗಿರೋದು ಒಂದೇ ಒಂದು ನೆಹರು ತಾರಾಲಯ. ಅದಕ್ಕೆ ಅಲ್ಲಲ್ಲೇ ಕೊಡಬೇಕು, ಹಳ್ಳಿಯ ಮಕ್ಕಳಿಗೆ ಹೋಗಬೇಕು ವಿಜ್ಞಾನ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತ, ನಮ್ಮ ಮನಸ್ಸು ವಿಜ್ಞಾನದೆಡೆಗೆ ಅಂತ ಹೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಆ ನಕ್ಷತ್ರ ಪುಂಜವನ್ನು, ನಕ್ಷತ್ರ ಮಂದಿರವನ್ನು ತಯಾರಿಸಲಿಕ್ಕೆ ನಾವು ಮುಂದಾದ್ವಿ. ಅದಕ್ಕೆ ಸ್ಥಳ ಬೇಕಲ್ಲ. ಮೊದಲು ನಮಗೆ ಹಿರಿಯರಾದಂಥ ಮೋಹನ್ ಕೊಂಡ ಅದಕ್ಕೆ ಲೀಸ್ಗೆ ಹಾಕ್ಕೊಡ್ತೀವಿ ಕಾನೂನಾತ್ಮಕವಾಗಿ ಅಂತ ಮುಂದೆ ಬಂದು ಎಲ್ಲ ರೈಟಪ್ ಅಲ್ಲಿ ಕೆಲಸ ಆಗ್ತಾ ಇದೆ. ಪ್ರಥಮವಾಗಿ ಭಾರತ್ ಸ್ಕೌಟ್ ಕ್ಯಾಂಪ್ನಲ್ಲಿ ಎರಡೂವರೆಯಿಂದ ಮೂರು ಕೋಟಿ ವೆಚ್ಚದಲ್ಲಿ ಪ್ಲಾನೆಟೋರಿಯಂ ಮಾಡ್ತಾ ಇದೆ. ಎರಡೂವರೆಯಿಂದ ಮೂರು ಕೋಟಿ ಆಗುತ್ತೆ ಒಂದು ಡೂಮ್ ನಾವು ಮಂದಿರವನ್ನು ತಯಾರಿಸಲಿಕ್ಕೆ. ಅದು ತಯಾರಿಸಿ ಜನ ಆಸನಗಳು, ಹುಡುಗರು ಕೂತ್ಕೊಳ್ಳೋದು ಒನ್ ಟೈಮ್ಗೆ ಒಂದು ದಿವಸಕ್ಕೆ ಮೂರು ಸರಿ ನಾಲ್ಕು ಸರಿ ತೋರಿಸ್ಬೋದು. ಕನಿಷ್ಠ ಒಂದು ತಿಂಗಳಿಗೆ ಐನೂರು ಜನ ಮಕ್ಕಳು ನೋಡ್ತಾರೆ ಅಂದರೆ ಒಂದು ವರ್ಷಕ್ಕೆ ಐನೂರು ಇಂಟು ಮುನ್ನೂರು ಜನ ಎಷ್ಟಾಗತ್ತೆ? ಒಂದೂವರೆ ಲಕ್ಷ ಜನ. ಇದು ಹತ್ತು ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಕೇವಲ ನಕ್ಷತ್ರ ಪುಂಜವನ್ನು ನೋಡೋದ್ರ ಜೊತೆಗೆ ಏನಾಗುತ್ತೆ, ಅವ್ರು ಒಂದೇ ಹೇಳಿದ್ರು, ನಮ್ದು ಎಸ್ ಎಸ್ ಐ ಟಿ ಇದೆ, ತಗೊಳ್ಳಿ ಮಾಡಿ ಅಂತ ಹೇಳಿ. ಈಗಾಗಲೇ ಮುಕ್ಕಾಲು ಭಾಗ ಕೆಲಸ ನಡೆದು ಆಗೋಗ್ಬಿಟ್ಟಿದೆ, ವೀಕ್ಷಣೆ ಎಲ್ಲ ಆಗೋಗಿದೆ. ಆ ನಿಟ್ಟಿನಲ್ಲಿ ಅಲ್ಲೂ ಕೂಡ ಒಂದು ತಾರಾಮಂಡಲವನ್ನು ನಾವು ಮಾಡಿದ್ದೇವೆ. ಇದರ ಉದ್ದೇಶ ಸೈನ್ಸ್ ಹುಡುಗರು ಬರೀ ಸೈನ್ಸ್ಗೆ ಹೋಗಬೇಕು, ಇಂಜಿನಿಯರಿಂಗ್ ಹುಡುಗರು ಬರೀ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತಲ್ಲ. ಅವ್ರ ಸೈನ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಅವ್ರ ಇಂಜಿನಿಯರಿಂಗ್ ಆಗಲಿ, ಯಾರೇ ಆಗಿರಲಿ, ಆ ಮಕ್ಕಳು ತನ್ನೊಳಗಡೆ ಇರ್ತಕ್ಕಂಥ ವಿಜ್ಞಾನವನ್ನು ಮೈಗೂಡಿಸ್ಕೊಂಡು ಅದರಂತೆ ನಡೆಯೋದು, ತನ್ನೊಳಗಡೆ ಇರ್ತಕ್ಕಂಥ ಅಂಧಶ್ರದ್ಧೆಯಿಂದ ಹೊರಗಡೆ ಬರೋ ಹಾಗೆ ಮಾಡೋಕ್ಕೆ ಈ ನಮ್ಮ ಸಂಸ್ಥೆ ಸದಾ ಸಿದ್ಧ ಇದೆ. ನಮ್ಮ ಪರಿಷತ್ತಲ್ಲಿ ಕನಿಷ್ಠ ನಲವತ್ತೆರಡು ಸಾವಿರ ಜನ ಈಗ ಸದಸ್ಯರಿದ್ದಾರೆ. ಇಪ್ಪತ್ತೇಳು ಜನ ರಾಜ್ಯ ಕಮಿಟಿ ಇದೆ. ಜ್ಞಾನದ ನಡೆ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ನಕ್ಷತ್ರ ಮಂದಿರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಎಸ್ ಎಸ್ ಐ ಟಿನಲ್ಲಿ ಒಂದು ತಯಾರಾಗಿದೆ. ಇನ್ನು
Siddhartha School of Engineering.
Siddhartha school of engineering ಕಾಲೇಜಲ್ಲಿ ಅಲ್ಲಿ ತಯಾರು, ಅಲ್ಲೇ ರೆಡಿ ಆಗೋಗ್ಬಿಟ್ಟಿದೆ, ಓಪನ್ ಆಗಬೇಕು. ಇನ್ನು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ನಾವು ಗೋಕಾಕಲ್ಲಿ ಒಂದು ಮಾಡಬೇಕು ಅಂತ, ಹಾಸನದಲ್ಲಿ ಒಂದು ಮಾಡಬೇಕು ಅಂತ ಎಲ್ಲ ವ್ಯವಸ್ಥೆಯನ್ನು ಹೆಜ್ಜೆ ಇಟ್ಟಿದ್ದೀವಿ. ಹಾಸನದಲ್ಲೂ ಕೂಡ ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜವರು ಮುಂದೆ ಬಂದಿದ್ದಾರೆ. ಇನ್ನು ಮುಖ್ಯವಾಗಿ ನಮ್ಮ ನಡೆ ಮಕ್ಕಳೇ ರಾಕೆಟ್ ತಯಾರಿಸಬೇಕು.
I A S ಆಫೀಸರ್ಸ್ಗೆ ಬೇಕಾಗಿರೋದು ಏನಂತ ಅಂತಂದ್ರೆ, ನಾವೇನಾದ್ರೂ ಖರ್ಚು ಮಾಡಿರ್ತೀವಿ, ಆ ಖರ್ಚು ಮಾಡಿದ್ದು ನಿಜವಾಗ್ಲೂ ಆ ಜನಗಳಿಗೆ ರೀಚ್ ಆಗ್ತಿದ್ಯಾ ಇಲ್ವಾ ಹೆಂಗ್ ಗೊತ್ತಾಗುತ್ತೆ? ಪ್ಲಾನೆಟೇರಿಯಂ ಬಂದಿದ ತಕ್ಷಣ ವಿಜ್ಞಾನದ ಬಗ್ಗೆ ಅರಿವು ಮೂಡ್ಬಿಡ್ತು ಅಂತ ಅಂದ್ಬಿಟ್ಟು ಹೇಗೆ ಒಪ್ಕೋತೀರ ಅದನ್ನ? ಅಟ್ಲೀಸ್ಟ್ ನಾನಂತೂ ಒಪ್ಕೊಂಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದ್ರ ಬಗ್ಗೆ ನಾವು ನಮ್ಮ ಟೆಕ್ನಾಲಜಿ ಮುಖಾಂತರ ಏನಾದ್ರೂ ಒಂದು ಆನ್ಸರ್ ತರ್ಬೋದಾ ಅಂತ ಅನ್ನೋದಕ್ಕೋಸ್ಕರ ನಾವೇನ್ ಮಾಡ್ದೋ ಗೊತ್ತಾ? ಈಗ ಮಕ್ಕಳಿಗೆ ಎಲ್ಲರೂ ಪುನೀತ್ ರಾಜ್ಕುಮಾರ್ ತುಂಬಾ ಹತ್ರ ಆಗಿದ್ ಹೇಗೆ ಅಂತಂದ್ರೆ, ಈ ಕನ್ನ-, ಕನ್ನಡದಲ್ಲಿ ಆ, ಕೌನ್ ಬನೇಗಾ ಕರೋಡ್ಪತಿ, ಆ, ಆ, ಕೋಟಿ ಅಧಿಪತಿ, ಕನ್ನಡದ ಕೋಟಿ ಅಧಿಪತಿ ಪ್ರೋಗ್ರಾಮ್ನ ಮಾಡಿದಾಗ ಅದ್ರಲ್ಲಿ ನೀವು ನೋಡ್ಬೋದು, ಏನಾದ್ರೂ ಪ್ರಶ್ನೆಗೆ ಉತ್ತರ ಗೊತ್ತಾಗಿಲ್ಲ ಅಂದ್ರೆ ಒಂದು ರಿಮೋಟ್ ಇರುತ್ತೆ, ಎಲ್ಲರೂ ಬಟನ್ ಪ್ರೆಸ್ ಮಾಡ್ಬೋದು. ಸೇಮ್ ಟೆಕ್ನಾಲಜಿ ಏನು ಅಂತಂದ್ರೆ, ಪ್ಲಾನೆಟೇರಿಯಂನ ಒಳಗಡೆ ಬಂದಾಗ ಎಲ್ಲ ಮಕ್ಕಳುಗಳಿಗೆ ನಾವೊಂದು ರಿಮೋಟ್ನ ಕೊಡ್ತೀವಿ, ಅವ್ರಿಗೆ ಒಂದು ಪ್ರಶ್ನೋತ್ತರಗಳನ್ನ ಕೇಳ್ತೀವಿ, ಅದಕ್ಕೆ ಅವರೆಲ್ಲರೂ ಬಟನ್ ಪ್ರೆಸ್ ಮಾಡ್ತಾರೆ. ನಮ್ಮ ಸೆಂಟ್ರಲೈಸ್ ಸರ್ವರ್ನಲ್ಲಿ ಬಂದು ಅದು ಡೇಟಾ ಕಲೆಕ್ಷನ್ ಆಗುತ್ತೆ, ಎಷ್ಟು ಸರಿ ಉತ್ತರಗಳಾಗಿದೆ, ಎಷ್ಟು ತಪ್ಪು ಉತ್ತರಗಳಾಗಿದೆ ಈ ಪ್ರಶ್ನೋತ್ತರಗಳಿಗೆ ಅಂತ ಅಂದ್ಬಿಟ್ಟು. ಮತ್ತೆ ನಲ್ವತ್ತು ನಿಮಿಷದ ಪ್ಲಾನೆಟೇರಿಯಂ ಸೆಷನ್ ನಂತರ ಅದೇ ಸೆಷನ್ ಬಗ್ಗೆ ನಾವು, ಆ, ಈ ಪ್ರಶ್ನೋತ್ತರಗಳನ್ನ ತಿರ್ಗಾ ಕೇಳ್ತೀವಿ. ಅವಾಗ ಎಷ್ಟು ಜನ ಮಕ್ಕಳು ಅದನ್ನ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಮೆಷರಬಲ್ ಇಂಪ್ಯಾಕ್ಟ್ನ ತೋರಿಸ್ಬೋದು, ಕ್ವಾಂಟಿಫೈಬಲ್ ರಿಸಲ್ಟ್ ಗಳನ್ನ ತೋರಿಸ್ಬೋದು. ಅಂದ್ರೆ ಇಷ್ಟು ಜನ ಮಕ್ಕಳಿಗೆ ಈ ಕಂಟೆಂಟ್ಸ್ಗಳು ಅರ್ಥ ಆಗಿದೆ ಅಂತ. ಅಂಡ್ ಟಿಪಿಕಲಿ ನಾವು ಚೈಲ್ಡ್ಹುಡ್ ಇಂದ ನೋಡ್ಕೊಂಡ್ ಬಂದಿರೋದೇನು ಅಂತ ಅಂದ್ರೆ, ಪ್ಲಾನೆಟೇರಿಯಂ ಅಂದ್ರೆ ಸೋಲಾರ್ ಸಿಸ್ಟಮ್, ಅದ್ ಬಿಟ್ರೆ life cycle of a star ಅಂತ. ಇವಾಗ ಸುನೀತಾ ವಿಲಿಯಮ್ಸ್ನವ್ರು ಸ್ಪೇಸ್ನಲ್ಲಿ ಇದ್ರು, ಎಷ್ಟೊಂದ್ ತಿಂಗಳಿದ್ರು, ಅವ್ರು ಎಲ್ಲಿದ್ರು? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಒಳಗಡೆ ಇದ್ರು. ಇಂಟರ್ನ್ಯಾಷನಲ್.